ನೀಲಿ ಕಣ್ಣಿನ ಅಪ್ಸರೆ ಸೋನಂಪರಿ. ಬಹಳ ವರ್ಷಗಳ ಕೆಳಗೆ ಅಪ್ಸರೆಯ ಲೋಕದಲ್ಲಿ ಸೋನಂ ಅನ್ನೋ ನೀಲಿ ಕಣ್ಗಳ ಒಂದು ಸುಂದರವಾದ ಅಪ್ಸರೆ ಇದ್ಲು. ಅವಳು ಯಾವಾಗ್ಲೂ ಅವಳ ಸ್ನೇಹಿತೆ ಮಿತ್ರ ಜೊತೆ ಭೂಲೋಕಕ್ಕೆ ವಿಹಾರಕ್ಕಾಗಿ ಬರ್ತಾ ಇದ್ಲು. ಒಂದಿನ ಬೆಳಿಗ್ಗೆ ಅವಳು ಮಿತ್ರ ಪರಿ ಹತ್ರ ಬಂದ್ಲು. ಮಿತ್ರ, ತುಂಬಾ ದಿನ ಆಯ್ತಲ್ಲ ಭೂಲೋಕಕ್ಕೆ ಹೋಗಿ, ಬಾ ಇವತ್ ವಿಹಾರ ಮಾಡೋಣ. ಸರಿ ಬಾ ಹೋಗೋಣ, ನಾನು ತಯಾರಾಗಿದ್ದೀನಿ. ಭೂಲೋಕದ ದೃಶ್ಯಗಳನ್ನ ನೋಡೋದು ತುಂಬಾ ಚೆನ್ನಾಗಿರುತ್ತೆ. ಭೂಲೋಕಕ್ಕೆ ಇಬ್ರು ಪರಿಗಳು ಒಟ್ಟಿಗೆ ಹಾರ್ಕೊಂಡ್ ಬರ್ತಾರೆ. ಅವ್ರಿಗೆ ಆಕಾಶದಿಂದ ಒಳ್ಳೆಯ ದೃಶ್ಯಗಳು ಕಾಣ್ತವೆ. ಮೋಡಗಳ ನಡುವೆ ಅವರು ಹಾರ್ಕೊಂಡು ಬರುವಾಗ ಭೂಲೋಕದ ಸುಂದರ ದೃಶ್ಯಗಳು ಬಹಳ ಆಕರ್ಷಣೀಯವಾಗಿರ್ತವೆ. ಮಿತ್ರ, ಕಾಮನ್ ಬಿಲ್ಲು ಎಷ್ಟು ಸುಂದರವಾಗಿ ಕಾಣ್ತಿದೆ. ಜಲಪಾತ ನೋಡು, ಅದರಲ್ಲಿ ಸ್ನಾನ ಮಾಡಿದ್ರೆ ತುಂಬಾ ಚೆನ್ನಾಗಿರತ್ತೆ. ಸ್ನಾನ ಬಿಡು, ಮೊದಲು ಈ ಸಿಹಿಯಾದ ನೀರನ್ನ ಸ್ವಾದಿಸೋದಕ್ಕೆ ಇಚ್ಛೆ ಪಡ್ತೀನಿ, ನಡಿ. ಇಬ್ರು ಅಪ್ಸರೆಯರು ನೀರನ್ನ ಕುಡಿದು ಹಾಗೆ ತಿರುಗಿದಾಗ ಅಲ್ಲಿ ಅವ್ರಿಗೆ ಒಂದು ಕುದುರೆ ಕಾಣತ್ತೆ. ಅದು ಜಲಪಾತದ ನೀರನ್ನ ಕುಡಿತಿರತ್ತೆ. ಒಬ್ಬ ಸುಂದರವಾದ ರಾಜಕುಮಾರ ಅಲ್ಲಿಂದ ಅವ್ರ ಕಡೆಗೆ ಬರ್ತಾ ಇರ್ತಾನೆ.
ನೀವಿಬ್ಬರು ಸುಂದರ ಪರಿಯರು ಈ ಭೂಲೋಕಕ್ಕೆ ಅತಿಥಿಗಳು. ನಾನು ಬೇಟೆಯನ್ನು ಹುಡುಕಿಕೊಂಡು ತುಂಬಾ ದೂರಕ್ಕೆ ಬಂದೆನು. ಹಸಿವು ಮತ್ತು ಬಾಯಾರಿಕೆಯಾಯಿತು. ಈ ಜಲಪಾತವನ್ನು ನೋಡಿದೆ. ನನ್ನ ಮತ್ತು ನನ್ನ ಕುದುರೆಯ ಬಾಯಾರಿಕೆಯನ್ನು ನೀಗಿಸಲು ಇಲ್ಲಿಗೆ ಬಂದೆ. ನನ್ನ ಹೆಸರು ಸಿದ್ಧಾರ್ಥ್. ನೀವಿಬ್ಬರೂ ಯಾರೆಂದು ನಾನು ತಿಳಿದುಕೊಳ್ಳಬಹುದೇ?
ನನ್ನ ಹೆಸರು ಸೋನಂ, ಇವಳು ನನ್ನ ಪ್ರೀತಿಯ ಸ್ನೇಹಿತೆ ಮಿತ್ರ.
ನಿಮ್ಮನ್ನ ಭೇಟಿ ಮಾಡಿದ್ದಕ್ಕೆ ತುಂಬಾ ಸಂತೋಷ. ನನ್ನ ಜೀವನದಲ್ಲಿ ಮೊದಲ ಬಾರಿಗೆ ದೇವತೆಗಳನ್ನು ನೋಡುತ್ತಿದ್ದೇನೆ.
ಅವನು ಪ್ರೀತಿಯಿಂದ ಸೋನಂ ಅಪ್ಸರನೇ ನೋಡ್ತಿದ್ದ. ಇನ್ನೊಂದ್ ಕಡೆ ಸೋನಂ ಪರಿ ಕೂಡ ಅವಳ ಓರೆಗಣ್ಣುಗಳಲ್ಲಿ ಅವನನ್ನೇ ನೋಡ್ತಿದ್ಲು. ಬನ್ನಿ, ಏನಾದ್ರೂ ತಿನ್ನೋಣ.
ಈ ದಟ್ಟ ಕಾಡಲ್ಲಿ ನಿಮಗೇನು ಸಿಗುತ್ತೆ? ನೀವು ನನ್ನ ಜೊತೆ ಬನ್ನಿ. ನನ್ನ ಅರಮನೆಗೆ ಕರೆದುಕೊಂಡು ಹೋಗಿ ನಿಮಗೆ ಬೇಕಾದ ತಿಂಡಿ ತಿನಿಸನ್ನು ನಾನು ಕೊಡಿಸುವೆ.
ಊಟಕ್ಕೋಸ್ಕರ ಅಷ್ಟೊಂದು ದೂರ ಹೋಗೋದು ಬೇಕಾ? ಅಷ್ಟರಲ್ಲಿ ಸೋನಂ ಪರಿ ಅವಳ ಕೈಯನ್ನ ಎತ್ತಿ ಅವಳ ನಕ್ಷತ್ರದ ಕಡ್ಡಿಯ ಸಹಾಯದಿಂದ ಬಹಳಷ್ಟು ವ್ಯಂಜನಗಳನ್ನ ಅಲ್ಲಿ ಮಾಯೆಯಿಂದ ತರಿಸ್ತಾಳೆ. ಅಷ್ಟೇ ಅಲ್ಲ, ರಾಜಕುಮಾರನ ಕುದುರೆಗೂ ಕೂಡ ಊಟ ಬಂದೇ ಬಿಡುತ್ತೆ. ರಾಜಕುಮಾರ ಇದನ್ನ ನೋಡಿ ಆಶ್ಚರ್ಯಚಕಿತನಾಗ್ತಾನೆ. ಅವರು ಮೂವರು ಒಟ್ಟಿಗೆ ಕೂತು ಊಟವನ್ನ ಮಾಡ್ತಾರೆ.
ನೀವು ಸರಿಯಾಗಿ ಹೇಳಿದ್ರಿ. ಈ ರೀತಿ ಊಟ ಅರಮನೆಯಲ್ಲೂ ಕೂಡ ಸಿಗುವುದಿಲ್ಲ. ನೀವು ಒಂದಿನ ನಮ್ಮ ಗೌರವವನ್ನು ದಯವಿಟ್ಟು ಸ್ವೀಕರಿಸಬೇಕೆಂದು ವಿನಂತಿ.
ರಾಜಕುಮಾರ, ನಿಮ್ಮ ಆಮಂತ್ರಣಕ್ಕೆ ತುಂಬಾ ಧನ್ಯವಾದಗಳು. ಆದ್ರೆ ಕೆಲವೇ ಕ್ಷಣದಲ್ಲಿ ಸೂರ್ಯಾಸ್ತವಾಗತ್ತೆ. ನಾವು ಸೂರ್ಯಾಸ್ತವಾದ ನಂತರ ಭೂಲೋಕದಲ್ಲಿ ಇರೋದಿಲ್ಲ. ನಾವಿನ್ನೊಂದಿನ ಖಂಡಿತ ಬರ್ತೀವಿ.
ನಿಮ್ಮಿಬ್ಬರಿಗೋಸ್ಕರ ಕಾಯ್ತಾ ಇರ್ತೀನಿ.
ಇಬ್ರು ಅಪ್ಸೆಯರು ಆಕಾಶದಲ್ಲಿ ಹಾರ್ತಾರೆ. ರಾಜ್ಕುಮಾರ ಅವರನ್ನೇ ನೋಡ್ತಿರ್ತಾನೆ. ಒಬ್ಳು ಕೆಟ್ಟ ಮಾಯಾಗಾರ್ತಿ ಸೀನಾ ದೂರ ನಿಂತ್ಕೊಂಡು ರಾಜಕುಮಾರನನ್ನೇ ನೋಡ್ತಿರ್ತಾಳೆ.
ರಾಜಕುಮಾರನ ಸೌಂದರ್ಯಕ್ಕೆ ಮೋಹಿತಗೊಳ್ತಾಳೆ. ಅವಳು ಒಬ್ಬ ಸುಂದರ ಸ್ತ್ರೀಯ ವೇಷವನ್ನ ಧರಿಸಿ ರಾಜಕುಮಾರನ ಮುಂದೆ ಪ್ರತ್ಯಕ್ಷಳಾಗ್ತಾಳೆ. ರಾಜಕುಮಾರ, ನನ್ನ ಹೆಸರು ಸೀನಾ ಅಂತ. ನೀವು ಈ ಕಾಡಲ್ಲಿ ಒಬ್ರೇ ಏನ್ ಮಾಡ್ತಿದ್ದೀರಿ? ನೀವು ನನ್ ಜೊತೆ ಬನ್ನಿ, ನಾನು ನಿಮ್ಮನ್ನ ಸ್ವರ್ಗಲೋಕಕ್ಕೆ ಕರ್ಕೊಂಡು ಹೋಗ್ತೀನಿ.
ನನಗೆ ಮೊದಲೇ ತುಂಬ ಹೊತ್ತಾಗ್ಬಿಟ್ಟಿದೆ, ರಾಜ್ಮಹಲ್ಗೆ ಹೋಗಬೇಕು.
ರಾಜ್ಕುಮಾರ, ನೀವು ನನಗೆ ತುಂಬಾ ಇಷ್ಟ ಆದ್ರಿ. ರಾಜ್ಕುಮಾರ, ನೀವು ನನ್ನ ಜೊತೆಗೆ ಬಂದ್ರೆ ಜೀವನ ಪೂರ್ತಿ ಸಂತೋಷವಾಗಿರ್ತೀರಿ. ನಾನ್ ನಿಮ್ಮನ್ನ ಕಣ್ಣಲ್ಲಿಟ್ಟು ಕಾಪಾಡ್ತೀನಿ.
ಕ್ಷಮಿಸಿ, ನಾನು ಬೇಗ ಹೋಗಲೇಬೇಕು.
ಇಷ್ಟನ್ನ ಹೇಳಿ ರಾಜ್ಕುಮಾರ ತನ್ನ ಕುದುರೆಯ ಲಗಾಮನ್ನ ಎಳಿತಾನೆ. ಆಗ ಕುದುರೆ ಜೋರಾಗಿ ಮುಂದೆ ಓಡ್ಬಿಡತ್ತೆ. ಮಾಯಗಾತಿ ಹಾಗೆ ನಿಂತ್ಕೊಂಡ್ಬಿಡ್ತಾಳೆ.
ರಾಜಕುಮಾರ, ನಿನಗೆ ನನ್ನ ಬಗ್ಗೆ ಇನ್ನೂ ಸತ್ಯ ಗೊತ್ತಿಲ್ಲ. ನಾನು ಒಂದಿನ ನಿನ್ನನ್ನ ನನ್ನವನಾಗಿ ಮಾಡ್ಕೊಂಡೇ ಬಿಡ್ತೀನಿ.
ಬಹಳ ದಿನ ಕಳೀತವೆ. ರಾಜಕುಮಾರ ಸೋನಂಪರಿಗೋಸ್ಕರ ಕಾಯ್ತಿರ್ತಾನೆ, ಆದ್ರೆ ಅವಳು ಬರ್ಲಿಲ್ಲ. ರಾಜ್ಕುಮಾರ ಮತ್ತೆ ಆ ಜಲಪಾತದ ಕಡೆಗೆ ಕುದುರೆಯನ್ನೇರಿ ಬರ್ತಾನೆ. ಇದ್ದಕ್ಕಿದ್ದ ಹಾಗೆ ಆ ಸೀನಾ ಮಾಟಗಾತಿ ಒಂದು ರಾಜಕುಮಾರಿಯ ವೇಷವನ್ನ ಧರಿಸಿ ಅಲ್ಲಿಗೆ ಬರ್ತಾಳೆ. ರಾಜಕುಮಾರ ಅವಳನ್ನ ದಿಟ್ಟಿಸಿ ನೋಡ್ತಿರ್ತಾನೆ. ನೀವು ನನ್ಗೋಸ್ಕರ ಕಾಯ್ತಿರ್ತೀರಿ ಅಂತ ನನಗೆ ಗೊತ್ತು ರಾಜ್ಕುಮಾರ.
ಸೋನಮ್, ನಿನ್ನ ರೆಕ್ಕೆಯಲ್ಲಿ
ನಾನ್ ರಾಜ್ಕುಮಾರಿಯಾಗಿ ಬಂದಿದ್ದೀನಿ.
ನಿನ್ನ ಕಣ್ಣು ಏನಕ್ಕೆ ನೀಲಿಯಾಗಿಲ್ಲ?
ನಿಮ್ಗೆ ನನ್ನ ನೀಲಿ ಕಣ್ಣುಗಳು ಇಷ್ಟನಾ?
ಹೌದು, ನನಗೆ ನೀಲಿ ಕಣ್ಣು ಅಂದರೆ ತುಂಬ ಇಷ್ಟ. ಅದು ಕೂಡ ಸೋನಂಪರಿಯ ನೀಲಿ ಕಣ್ಣುಗಳು.
ಅಂದ್ರೆ?
ನೀನನ್ನ ಸೋನಂಪರಿ ಅಲ್ಲ, ನೀನು ಜಾದೂಗಾತಿ ಸಿನ್ಹಾ.
ನನ್ನನ್ನ ಮದ್ವೆ ಮಾಡ್ಕೋ.
ಆಗೋದೇ ಇಲ್ಲ.
ಮಾಟಗಾರ್ತಿ ಸೀನಾಗೆ ಅರ್ಥ ಆಗ್ಬಿಡತ್ತೆ ರಾಜ್ಕುಮಾರನಿಗೆ ಅವಳು ಇಷ್ಟ ಇಲ್ಲ ಅಂತ. ಅವಳು ಕೋಪಗೊಳ್ತಾಳೆ.
ಹೋಗು, ನೀನು ಯೂನಿಕಾರ್ನ್ ಆಗು, ಎಲ್ಲ ಕಡೆ ಸುತ್ತಾಡ್ತಾ ಇರು.
ರಾಜಕುಮಾರ ಯೂನಿಕಾರ್ನ್ ಆಗ್ಬಿಡ್ತಾನೆ. ಮಾಟಗಾತಿ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಅಷ್ಟರಲ್ಲಿ ಆಕಾಶ ಮಾರ್ಗದಿಂದ ಸೋನಂಪರಿ ಅಲ್ಲಿಗೆ ಬರ್ತಾಳೆ. ಯೂನಿಕಾರ್ನ್ ಓಡ್ಕೊಂಡು ಸೋನಂಪರಿ ಹತ್ರ ಬಂದ್ಬಿಡತ್ತೆ ಮತ್ತವಳ ಕೈಯನ್ನ ನೆಕ್ಕಕ್ ಶುರು ಮಾಡುತ್ತೆ. ಸೋನಂಪರಿಗೂ ಅದು ಇಷ್ಟ ಆಗುತ್ತೆ.
ನೀವು ನನ್ನ ಹೇಗೆ ಕಂಡುಹಿಡಿದ್ರಿ?
ಮನಸ್ಸಿನ ಕಣ್ಣುಗಳಿಂದ ನೀವು ನಿಜವಾಗ್ಲೂ ನನ್ನನ್ನ ತುಂಬಾ ಪ್ರೀತಿಸ್ತೀರಿ. ನಿಮ್ಮನ್ನ ಯೂನಿಕಾರ್ನ್ ಯಾರು ಮಾಡಿದ್ದು?
ಒಂದು ದುಷ್ಟ ಮಾಟಗಾತಿ ನಾನು ಅವಳನ್ನ ಮದುವೆ ಮಾಡ್ಕೊಂಡಿಲ್ಲ ಅಂತ ನನ್ನ ಯೂನಿಕಾರ್ನ್ ಮಾಡಿಬಿಟ್ರು.
ಇರಿ ರಾಜಕುಮಾರ, ನಾನು ರಾಣಿಪರಿಗೆ ಹೇಳಿ ನಿಮ್ಮನ್ನ ಮತ್ತೆ ರಾಜ್ಕುಮಾರನನ್ನಾಗಿ ಮಾಡ್ತೀನಿ. ನಾನೀಗ ಹೋಗ್ತಿದ್ದೀನಿ. ಸೋನಂಪರಿ ಆಕಾಶದಲ್ಲಿ ಹಾರ್ಕೊಂಡು ರಾಣಿಪರಿ ಹತ್ರ ಬಂದ್ಬಿಡ್ತಾಳೆ. ಅವ್ರ ಹತ್ರ ಒಂದು ಚಮತ್ಕಾರದ ಮುತ್ತನ್ನ ತಗೊಂಡು ಮತ್ತೆ ಯೂನಿಕಾರ್ನ್ನ ಬಳಿ ಬರ್ತಾಳೆ. ಅವಳು ಮುತ್ತಿನ ಚಮತ್ಕಾರದಿಂದ ಯೂನಿಕಾರ್ನ್ನ ರಾಜಕುಮಾರನನ್ನಾಗಿ ಮಾಡ್ತಾಳೆ. ಇಬ್ರು ಬಹಳ ಸಂತೋಷ ಪಟ್ರು. ಮಾಟಗಾತಿ ಮತ್ತೆ ಅಲ್ಲಿಗೆ ಬರ್ತಾಳೆ.
ನೀನು ರಾಜ್ಕುಮಾರ ಆದ್ರೆ ನನಗೇನು? ನಾನ್ ನಿನಗೆ ಏನ್ ಮಾಡ್ತೀನಿ ಗೊತ್ತಾ? ನೀನು ಸೋನಂಪರಿನ ನೋಡಕ್ ಕೂಡ ಆಗ್ಬಾರ್ದು, ಕುರುಡ ಆಗ್ಬೇಡು.
ರಾಜಕುಮಾರನ ಕಣ್ಣಿನ ದೃಷ್ಟಿ ಹೋಗ್ಬಿಡ್ತು ಮತ್ತವನು ಕುರುಡನಾದ.
ನಂಗೆ ಏನು ಕಾಣ್ತಾನೆ ಇಲ್ಲ.
ರಾಜ್ಕುಮಾರ, ಯೋಚಿಸ್ಬೇಡ. ನಾನು ನನ್ನ ಕಣ್ಣಿನ ದೃಷ್ಟಿಯನ್ನ ನಿನಗೆ ಕೊಟ್ಟು ನಿನ್ನ ಜೀವನವನ್ನ ಬದಲಾಯಿಸ್ತೀನಿ.
ಇಲ್ಲ ಇಲ್ಲ ಸೋನಂಪರಿ, ಹಾಗೆಲ್ಲ ಮಾಡಬೇಡಿ. ನಾನು ಕುರುಡನಾದ್ರೆ ಏನಿವಾಗ? ನಿನ್ನ ಕಣ್ಣಿಂದ ನಾನು ಲೋಕವನ್ನ ನೋಡ್ತೀನಿ.
ರಾಣಿ ಪರಿ ಅಲ್ಲಿಗೆ ಬಂದ್ಬಿಡ್ತಾರೆ ಮತ್ತೆ ಅವರ ಮಾಯಶಕ್ತಿಯಿಂದ ಮಾಟಗಾತಿಯನ್ನ ಬಂದಿಯನ್ನಾಗಿಸ್ತಾರೆ. ಅವಳ ಮಾಯಾಶಕ್ತಿಯನ್ನ ಹೋಗಿಸ್ಬಿಡ್ತಾರೆ. ಮಾಯಾಗಾತಿ ಪ್ರೀತಿ ಕಿತ್ಕೊಳ್ಳೋಂಥ ವಿಷಯ ಅಲ್ಲ, ಆದ್ರೆ ತ್ಯಾಗ ಮತ್ತು ಸಮರ್ಪಣೆಯ ಇನ್ನೊಂದು ಹೆಸರು. ಸೋನಂಪರಿ ಮತ್ತೆ ರಾಜ್ಕುಮಾರ, ನೀವಿಬ್ರು ಜನ್ಮದ ಜೊತೆಗಾರರು ಮತ್ತೆ ತುಂಬಾ ಪ್ರೀತಿ ಮಾಡ್ತೀರಿ. ನಿಜವಾದ ಪ್ರೀತಿಗೆ ಸೋಲೇ ಇಲ್ಲ. ನಿನ್ನ ಕಣ್ಣಿನ ದೃಷ್ಟಿ ಸರಿ ಹೋಗ್ತಾ ಇದೆ ನೋಡು. ಈಗ ನೀವಿಬ್ರೂ ಸೇರಿ ಸುಖವಾದ ಜೀವನವನ್ನ ನಡೆಸಬಹುದಾಗಿದೆ. ನಿಮ್ಮಿಬ್ಬರಿಗೂ ನನ್ನ ಆಶೀರ್ವಾದ ಇದೆ. ರಾಜಕುಮಾರ ಸಿದ್ಧಾರ್ಥನ ವಿವಾಹ ಸೋನಂಪರಿ ಜೊತೆ ಆಗತ್ತೆ ಮತ್ತವರು ಸುಖವಾದ ಜೀವನವನ್ನ ನಡೆಸ್ತಾರೆ.
If you enjoyed this story, please like and subscribe our channel and press the bell icon to get future updates. And don't forget to comment.